ಯುದ್ಧ ಸಾರುವುದು ಬೇಡ ಎಂದು ಹೇಳಿಕೆ ನೀಡಿ ದೇಶದ ವಿರೋಧಿ ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೊಗಳಿಕೆ ಮಾಡುತ್ತಿರುವುದು ನಮ್ಮ ರಾಜ್ಯದ ದುರ್ದೈವದ ಸಂಗತಿ ಎಂದು ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮಂಗಳವಾರ ಚನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ರು.
ರಾಜಕಾರಣಿಗಳು ನಡ್ಕೊಳ್ತಿರುವಂಥ ರೀತಿ ಏನಿದೆ, ಶಾಸಕಾಂಗ ವ್ಯವಸ್ಥೆಗೆ ಏನು ಮದ ಬಂದಿದೆ ಅನ್ನುವಂಥದ್ದು, ರೈತರ ಓಟನ್ನು, ಸಾಮಾನ್ಯರ ಓಟನ್ನು ತೆಗೆದುಕೊಂಡು ಇವರು ಮಜಾ ಮೋಜು ಮಸ್ತಿ ಮಾಡುವಂಥದ್ದಕ್ಕೆ ವ್ಯವಸ್ಥೆ ಆಗಿದೆ. ಏನು ಶಾಸಕಾಂಗ ವ್ಯವಸ್ಥೆ ಮಾನ್ಯ ಮುಖ್ಯಮಂತ್ರಿಯವರು ನಿನ್ನೆ ನಡ್ಕೊಂಡಂಥ ರೀತಿ ಅದು ಅಸಂವಿಧಾನಾತ್ಮಕ ಮತ್ತು ಅಮಾನವೀಯವಾಗಿರುವಂಥ ವ್ಯವಸ್ಥೆಯನ್ನು ನಿನ್ನೆಗೆ ಅವರು ತೋರಿಸ್ಕೊಟ್ಟಿದ್ದಾರೆ. ಮದ ಬಂದರೆ ಏನಾಗ್ತದೆ ಅನ್ನುವಂಥದ್ದನ್ನು ನಿನ್ನೆ ಅವರ ವರ್ತನೆಯಿಂದ ಅಥವಾ ಜಾತಿ ಜಾತಿ ಸಮೀಕ್ಷೆ ಮಾಡುವಂಥ ರೀತಿ ಹಿಂದೆ ಮಾಡುವಂಥದ್ದು, ಇದೆಲ್ಲವನ್ನು ಅವಲೋಕನ ಮಾಡಿದಾಗ ಈ ಕರ್ನಾಟಕ ಸರ್ಕಾರ ಇರ್ಬೋದು ಮತ್ತು ಬಾಕಿ ಸರ್ಕಾರ ಇರ್ಬೋದು, ಭ್ರಷ್ಟ ರಾಜಕಾರಣಿಗಳು ನಡ್ಕೊಳ್ತಾ ಇರುವಂಥದ್ದು. ಇವರಿಗೇನು ಕೆಲಸ ಇಲ್ಲೇನು? ರೈತ ಇವತ್ತು ಬೆಳೆಗೆ ಬೆಲೆ ಇಲ್ಲದೆ ಇರುವಂಥ ಸಂದರ್ಭ, ತೊಂದರೆಯಲ್ಲಿರುವಂಥ ಸಂದರ್ಭದಲ್ಲಿ ಅದಕ್ಕೆ ಲಕ್ಷ್ಯ ಹಾಕೋದನ್ನು ಬಿಟ್ಟು ಕ್ಷುಲ್ಲಕವಾಗಿ ರಾಜಕಾರಣ ಮಾಡೋ ಸಲುವಾಗಿ ತಾವುಗಳು ಅಸಂವಿಧಾನಾತ್ಮಕವಾಗಿ ಕಾನೂನು ವಿರುದ್ಧವಾಗಿ ನಡ್ಕೊಳ್ಳುತ್ತಿರುವಂಥದ್ದನ್ನು ಕರ್ನಾಟಕ ರಾಜ್ಯ ರೈತ ಸಂಘ, ರಾಷ್ಟ್ರೀಯ ರೈತ ಸಂಘ ತುಂಬ ಘೋರವಾಗಿ ಇದನ್ನು ಖಂಡಿಸ್ತೇವೆ.
ನಿನ್ನೆ ಕಾಂಗ್ರೆಸ್ ಸಮಾವೇಶದಲ್ಲಿ ಪೊಲೀಸ್ ಅಧಿಕಾರಿಯ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೈ ಎತ್ತಿದ್ದು ಸರಿಯಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ರೀತಿ ನಡೆದುಕೊಳ್ಳುವುದು ಎಷ್ಟು ಸರಿ ಎಂದು ಪ್ರತಿಭಟನಾಕಾರರು ಪ್ರಶ್ನಿಸಿದ್ರು. ಪ್ರಕಾಶ್ ನಾಯಕ್, ರಾಘವೇಂದ್ರ, ಲಕ್ಷ್ಮಣ ಅಂಗಡಿ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. Vinod Kolkar, KMM Kannada news, Belagavi.